ಅರೆಸ್ಟ್ ಆಗಿದ್ದಾನ, ಜೈಲ್ಗೆ ಹೋಗವನ?
ಹಾಗೆ ಹೋಗಿದ್ದಾನಂತೆ. ಮತ್ತೆ ಇಬ್ರು ಪೊಲೀಸನ್ನು ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಏನು ಗೊತ್ತಿಲ್ಲ ನಮಗೆ.
ಮತ್ತೆ ಯಾಕೆ ಯಾವ ನ್ಯೂಸ್ ಪೇಪರ್ ಅಲ್ಲೂ ಬಂದೇ ಇಲ್ಲ? ನಿಮಗೆ ಏನ್ ಅನುಮಾನ ಸರ್?
ನಮಗೆ ಅವಳು ಆತ್ಮಹತ್ಯೆ ಮಾಡುವವಳಲ್ಲ, 100%. ಅವಳನ್ನು ಕೊಂದು ಮೇಲಿಂದ ಬಿಸಾಕಿದ್ದು ಅಂತ. ಬಲ ಕೈಯೊಂದು ಕಟ್ಟಾಗಿದೆ ಇಲ್ಲಿ, ಮತ್ತೆ ಕಾಲು, ಎರಡು ಕಾಲು.
ಓಕೆ, ಎಷ್ಟನೇ ಫ್ಲೋರ್ ಇಂದ ಬಿದ್ದಿದ್ದು?
ಅದು 4 4 ಅಂತ ಹೇಳಿದ್ದು, ನಮಗೆ ಕಾಣಿಸಿದ್ದು ಒಂದು 10 ಫೀಟ್ಲೆ ಕಾಲೇಜಿಗೆ ಹೋಗಿದ್ದಾಳೆ. ಅವತ್ತು ಹೇಳಿದ್ರು, ನೀನು ಇವತ್ತು ಬೇಡ ನಾಳೆ ಬಾ ಕೊಡ್ತೇನೆ ಅಂತ ಹೇಳಿದ್ರು. ಇವತ್ತು ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಶನಿವಾರ ಹೋಗಿದ್ದವಳು.
ಓಕೆ,
ಅಲ್ಲಿ ಹೋದಾಗ ನಮಗೆ ಹಾಗೆ ಎಣಿಸಿ ಅವರು ಪೊಲೀಸನವನಂತ ಎಣಿಸಿದ್ದು. ಇವರು ಮುಂಚೆ ಎಲ್ಲ ಕವರ್ ಮಾಡಿ ಅವರು ಪ್ಲಾನ್ ಮಾಡಿ ಮುಂದೆ ಬಂದು ಕೂತ್ಕೊಂಡಿದ್ರು.
ಪ್ಲಾನ್ ಮಾಡಿದ್ದಾರೆ.
ಹಾಗೆ ಹೇಳಿದೆ, ನಿನ್ನಕ್ಕಿಂತ ಚೆಂದಾಗಿ ಮಗು ಮಲಯಾಳದಲ್ಲಿ ಮಾತಾಡಿ, ನಾನು ಮಾತಾಡಿದೆ ಮಗುವಲ್ಲಿ. ಹಾಗೆ ಹೇಳಿದೆ, ಆಂಟಿಯನ್ನೆಲ್ಲ ಗುರ್ತುಂಟ? ಹಾ ಗುರ್ತುಂಟು, ಪರಿಚಯ ಉಂಟು.
ರಕ್ತ ಬಂದಿತ್ತಾ?
ಏನಿಲ್ಲ, ನಾವು ತಲೆ ಎಲ್ಲ ಮೇಲೆ ಎಲ್ಲ ಕೈ ಹಾಕಿ ನೋಡಿದ್ದೇವೆ, ಎಲ್ಲಿ ಬ್ಲಡ್ ಬಂದಿಲ್ಲ.
ಎಲ್ಲೂ ಬ್ಲಡ್ ಬಂದಿಲ್ಲ. ಇವಾಗ ಮೇಲಿಂದ ಬಿದ್ರಂದ್ರೆ ಡೆಫಿನೆಟ್ಲಿ ಬ್ಲಡ್ ಬಂದೇ ಬರುತ್ತೆ.
100%. ಈಗ ನಾಳ್ದು ಕುಮಾರಸ್ವಾಮಿಯನ್ನು ಭೇಟಿ ಮಾಡ್ಲಿಕ್ಕಿದ್ದಾರೆ. ಮತ್ತೆ ಅವರು ಯಾರ ಅವರ ಫ್ರೆಂಡ್ಸ್ ಮುಖಾಂತರ ಹೋಗ್ತಾರೆ, ನಾಳ್ದು ಡೆಲ್ಲಿಗೆ ಹೋಗುವಾಗ ಹೋಗ್ತಾರೆ ಅಂತ ಹೇಳಿದ್ದಾರೆ.
ಮಾತಾಡಿದ್ದೀರಾ ಕುಮಾರಸ್ವಾಮಿ ಅವ್ರ ಹತ್ರ? ಓಕೆ.
ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದಾರೆ. ಧರ್ಮಸ್ಥಳ ಪೊಲೀಸ್ನವರು ಅಲ್ಲಿ ಫೋನ್ ಮಾಡಿದ್ರು ನಮಗೆ, ಏನೋ ಸಹಾಯ ಬೇಕಿದ್ರೆ ಕೇಳಿ ಅಂತ ಹೇಳಿದ್ದಾರೆ.
ಓಕೆ.
ಬೆಳ್ತಂಗಡಿ ಅವರು ಯಾರು ಮೊನ್ನೆ ಕೇಸಲ್ಲಿ ಅವರಷ್ಟು ಇದೇನು ಇದು ಮಾಡಲ್ಲ ಅಂತ ಅತ್ತಿಗೆ ಹೇಳಿದ್ರು.
ಇಂಟ್ರೆಸ್ಟ್ ತೋರ್ಸಿಲ್ಲ ಬೆಳ್ತಂಗಡಿಯವ್ರು.
ಇಂಟ್ರೆಸ್ಟ್ ಬೆಳ್ತಂಗಡಿ.
ಬೆಳ್ತಂಗಡಿಯವ್ರು ತೋರ್ಸಲ್ಲ ಬಿಡಿ, ಬಾಣ್ಲಿ ತಲೆ ಅವನಲ್ವಾ?
ಮತ್ತೆ ಯಾವುದು ನಾನು ಹೋಗಿಲ್ಲ.
ಬಾಣ್ಲಿ ತಲೆ ಒಬ್ಬ, ಅದೇ ಬಾಣ್ಲಿ ತಲೆ ಅವನ, ಅವ್ನು ತೋರ್ಸಲ್ಲ ಬಿಡಿ. ಕನ್ನಡ ಕನ್ನಡ ರಾಜ್ಯ, ನುಡಿ, ಭಾಷೆ ಅಂತೆಲ್ಲ ಹೋರಾಟ ಮಾಡ್ತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ನಮ್ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲ. ಹೌದು, ಇದು ಬಾಡಿ ಯಾಕೆ ಮಣ್ ಮಾಡಿದ್ರು, ಯಾಕೆ ಸುಟ್ಟಿಲ್ಲ?
ಅಂದ್ರೆ ನಮಗೆ ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದ್ದು ನಮಗೆ ಅಷ್ಟು ಗ್ಯಾರಂಟಿ ಇಲ್ಲ. ಏನಾದ್ರೂ ನೀ ರೀ ಓಪನ್ ಮಾಡ್ಬೇಕಿದ್ರೆ
ಓಕೆ ಓಕೆ, ನಮ್ಮ ಹೊರಗಡೆ ಕಳ್ಸಿದ್ದಾರೆ ಅಂದ್ರೆ ನಮ್ಮ ಮೇಲೇನು ಸಹ ಕಣ್ಣು ತುಂಬಾ ಎಚ್ಚರವಾಗಿರ್ಬೇಕು. ಅಂಡ್ ಪೋಷಕರು ಸಹ ನಿರಂತರ ಮಕ್ಳು ಏನ್ ಮಾಡ್ತಾ ಇದಾರೆ ಏನ್ ಮಾಡ್ತಾ ಇಲ್ಲ ಅನ್ನೋಂಥದ್ದು ಸಹ ಗಮನ ಹರಿಸ್ಬೇಕು.
ಅವರು FIR ಮಾಡಿದ್ದು ನಮಗೆ ಫಸ್ಟ್ ದಿನ FIR ಮಾಡ್ಲಿಕ್ಕೆ ಅಂತ ಕೇಸ್ ಮಾಡಿದ್ದು. ಅವರು ಅದನ್ನು ಡೆತ್ ಪೋಸ್ಟ್ ಮಾರ್ಟಮ್ಗೆ ಅಂತ ರಿಪೋರ್ಟ್ ಮಾಡಿ ಅವರು ಅದನ್ನು ಕೇಸ್ ಬರೆದಿದ್ದಾರೆ ಪೋಸ್ಟ್ ಮಾರ್ಟಮ್ಗೆ ಅಂತ. ಹಾಗೆ ಅತ್ತಿಗೆ ಮತ್ತು ಅಣ್ಣನ ಸೈನ್ ತಗೊಂಡಿದ್ದಾರೆ. ಮತ್ತೆ ಅವರು ಹಾಗೆ ಆಯ್ತು, ಎಲ್ಲ ಕ್ಲೋಸ್ ಅಂತ ಇದು ಬರೆದ್ರು. ಮರುದಿನ ಮಾಧ್ಯಮದವರು ಬಂದರು. ಅವರಿಗೆ ಈ ಫೈಲ್ ತೋರಿಸುವಾಗ ಮಾತ್ರ ಗೊತ್ತು ಇದು. ಅವರು ಹೇಳಿದ್ರು, ಇದು ಕೇಸ್ ನೀವು ರಾಜಿಯಲ್ಲಿ ಮುಗಿಸಿದಾಗೆ ಬರೆದಿದ್ದಾರೆ.
ರಾಜಿಯಾಗಿ ಅಂದ್ರೆ ಯಾರ ಹತ್ರ ರಾಜಿಯಾಗಿ?
ಅದು ಅವರ
ಮೀನ್ಸ್ ನೀವು ಕಂಪ್ಲೇಂಟ್ ಬರ್ದಿಲ್ಲ, ಅವರೇ ಕಂಪ್ಲೇಂಟ್ ಬರ್ಕೊಂಡಿರೋದು ಅವ್ರಿಗೆ ಬೇಕಾದಂಗೆ.
ಅವರಿಗೆ ಬೇಕಾದಾಗೆ ಅವರು ಬರ್ಕೊಂಡದ್ದು. ಅಲ್ಲಿ ಅವರು ಆಫೀಸಲ್ಲಿ ಬರ್ದದ್ದು, ಸ್ಟೇಷನ್ ಅಲ್ಲಿ ಅವರೇ ಬರ್ದು.
ಸ್ಟೇಷನ್ ಅಲ್ಲೇ ಅವರೇ ಬರ್ದು ಅವರೇ ಕ್ಲೋಸ್ ಮಾಡಿದ್ರು ರಾಜಿ ಅನ್ನೋ ತರ.
ಅವರಿಗೆ ನಮಗೆ ಪಂಜಾಬ್ ಭಾಷೆ ಗೊತ್ತಿಲ್ಲಲ್ಲ.
ನಮಗೆ ಏಳು ಕೊಟ್ಟರು ಅವ್ರು ಇರುದಿಲ್ಲ.
ನೋಡಿ, ನಾವು ನಮ್ ಕರ್ನಾಟಕದಲ್ಲಿ ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ, ಯಾವುದೇ ಭಾಷೆ ಜನರು ಹೋಗ್ಲಿ, ರೆಸ್ಪಾಂಡ್ ಮಾಡ್ತೀರಿ. ಹೊರ್ಗಿನ ರಾಜ್ಯಕ್ಕೆ ಓದಕ್ ಹೋದಾಗ ಅಲ್ಲಿ ಏನೋ ಒಂದ್ ಇನ್ಸಿಡೆಂಟ್ ಆಗಿ ಸೂಸೈಡೋ ಎಲ್ಲ ಮರ್ಡರ್, ಅದು ಇವ್ರು ಹೇಳೋದೆಲ್ಲ ನೋಡಿದ್ರೆ ಡೆಫಿನೆಟ್ಲಿ ಅದ್ ಮರ್ಡರೇ. ಅಲ್ಲಿ ಇವ್ರ ಕಡೆಯಿಂದ ಕಂಪ್ಲೇಂಟ್ ಬರೆಯೋದಕ್ಕೆ ಅಲ್ಲಿ ಬರೀ ಹಿಂದಿಯವ್ರಿದ್ದಾರೆ.
ಬೆಳ್ತಂಗಡಿ ಕಾಂಗ್ರೆಸ್ ಶಾಸಕರು ಇದ್ದಾರಲ್ಲ, ರಶೀದ್ ಅವರ ಫ್ರೆಂಡ್ ಮುಖಾಂತರ ಅಲ್ಲಿ ಅವರನ್ನು ಒಬ್ರು ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್ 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 ರಕ್ಷಿತ್ ಶಿವರಾಮು.
ಹೌದು, ಅವರ ಒಬ್ಬ ಫ್ರೆಂಡ್ ಇದ್ರು, ಅವರ ಮುಖಾಂತರ ಅವರಿಗೆ ನಮಗೆ ಬೇಕಾದಾಗೆ ಅವರಿದ್ದಾರೆ.
ಹ್ಮ್ ಹ್ಮ್
ಅವರು ಬಂದ ಮೇಲೆ ಎಲ್ಲ ಕೇಸು ರಿಓಪನ್ ಆದಾಗೆ ಮಾಡಿದ್ದಾರೆ ಅವರು.
ಯಾರ್ ಮಾಡಿದ್ದು? ರಕ್ಷಿತಾ?
ಆ ರಶೀದ್ ಅವರ ಫ್ರೆಂಡ್ಸ್ ಅಂತ ಓಪನ್ ಆಗಿ ಅಲ್ಲಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ.
ಇವಾಗ ಕೇಸ್ ರೀಓಪನ್ ಆಗಿದ್ಯಾ? ಅಲ್ಲಿ ಓಪನ್ ಆಗಿ ಯಾರನ್ನ?
ಈ ಎಂತ ಪ್ರೊಫೆಸರ್ ಹಾಗೆ ಹೋಗಿದ್ದಾನಂತೆ.
ಪ್ರೊಫೆಸರ್ನ ಅರೆಸ್ಟ್ ಆಗಿದ್ದಾನ? ಜೈಲ್ಗೆ ಹೋಗವನ? ಓಕೆ.
ಮತ್ತೆ ಇಬ್ರು ಪೊಲೀಸನ್ನು ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಏನು ಗೊತ್ತಿಲ್ಲ ನಮಗೆ,
ಮತ್ತೆ ಯಾಕೆ ಯಾವ ನ್ಯೂಸ್ ಪೇಪರ್ ಅಲ್ಲೂ ಬಂದೇ ಇಲ್ಲಲ್ಲ ಸರ್? ಇದು ಬಂದಿದ್ಯಾ?
ಲೋಕಲ್ ಚಾನಲ್ ಅಲ್ಲಿ ಮಾತ್ರ ಬಂದಿದೆ.
ಅಷ್ಟು ನಮಗೆ ಗೊತ್ತು, ಬೇರೇನು
ನಿಮಗೆ ಏನ್ ಅನುಮಾನ ಸರ್?
ನಮಗೆ. ಅವಳು ಆತ್ಮಹತ್ಯೆ ಮಾಡುವವಳಲ್ಲ, 100%. ಅವಳನ್ನು ಕೊಂದು ಮೇಲಿಂದ ಬಿಸಾಕಿದ್ದು ಅಂತ.
ಅಂಡ್ ಇವ್ರ ಹತ್ರ ಇರೋ ಒಂದ್ 3 ಫೋಟೋಸ್ ನೋಡಿದ್ರೆ ಆಗಿರೋದ ಆ ಹೆಣ್ಮಗಳಿಗೆ ಇಲ್ಲೊಂದು ಫ್ರಾಕ್ಚರ್ ಒಂಚೂರು ತರಿಸ್ಕೊಂಡಂಗಿದೆ, ಮತ್ತೆ ಇಲ್ಲೊಂದ್ ಚೂರ್ ಇದೆ, ಬಾಯಿ ತೆಗ್ದಿದೆ.
ಬಲ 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 ಕೈಯೊಂದು ಕಟ್ಟಾಗಿದೆ ಇಲ್ಲಿ, ಮತ್ತೆ ಕಾಲು, ಎರಡು ಕಾಲು.
ಓಕೆ, ಎಷ್ಟನೇ ಫ್ಲೋರ್ ಇಂದ ಬಿದ್ದಿದ್ದು?
ಅದು 4 4 ಅಂತ ಹೇಳಿದ್ದು, ನಮಗೆ ಕಾಣಿಸಿದ್ದು ಒಂದು 10 ಫೀಟ್ ಮೇಲಿಂದ ಬಿದ್ದಾಗೆ ಕಾಣಿಸ್ತಿದೆ ಅಷ್ಟೇ. CC camera ಅವ್ರು ತೋರಿಸಿದ್ದು.
ಓಕೆ.
ಅದು ಕಟ್ಟು ಕಟ್ಟು ರಿಯಲಿ ಬಿದ್ದು ಮಗಳು ಬಿದ್ದಾಗಿಲ್ಲ, ಸ್ಲೋ ಮೋಷನ್ ಮಾಡಿ ಅವರಿಗೆ ಬೇಕಾದ ಕಟ್ ಮಾಡಿ ಇದಾಗಿ ಮಾಡಿದ್ದಾರೆ ಅಷ್ಟೇ.
ಹಾ, ಇವಾಗ 4ನೇ ಫ್ಲೋರ್ ಇಂದ ಕೆಳಗೆ ಬೀಳ್ತಾರಂದ್ರೂ ಅಟ್ಲೀಸ್ಟ್ ಬ್ಲೀಡಿಂಗ್ ಆಗ್ಬೇಕು, ಕಿವಿದಲ್ಲಿ ತಲೆಗೆ ಏನಾದ್ರೂ ಫ್ರಾಕ್ಚರ್ ಆಗ್ಬೇಕು. ಏನು ಫ್ರಾಕ್ಚರ್ ಇಲ್ಲ, ಜಸ್ಟ್ ಇಲ್ಲೊಂದ್ ಗಾಯ ಇಲ್ಲೊಂದ್ ಗಾಯ ಅಷ್ಟೇ. ಅದ್ ಹೆಂಗ್ ಅದ್ ಸೂಸೈಡ್ ಅಂತ ಆಗುತ್ತೆ? ಅವ್ರಿಗೆ ಕಣ್ಣು ಅರ್ಧ ಓಪನ್ ಆಗಿದೆ, ಬಾಯಿ ತೆಗ್ದಿದ್ದಾಳೆ, ಡೆಫಿನೆಟ್ಲಿ ಅದು ಸೂಸೈಡ್ ಅಂತೂ ಆಗಲ್ಲ. ಸೂಸೈಡ್ ಅಂದ್ರೆ ಫ್ರಾಕ್ಚರ್ಸ್ ಆಗತ್ತೆ 4ನೇ ಫ್ಲೋರ್ ಇಂದ ಕೆಳಗೆ ಬಿದ್ರೆ. ಇದು ನೀವ್ ಹೇಳೋ ತರಾನೇ ಏನಾದ್ರೂ ಇತ್ತ ಸರ್ ಅಲ್ಲಿ? ಏನಾದ್ರೂ ನಿಮ್ ಮಗಳ ಬಗ್ಗೆ ಏನಾದ್ರೂ ಮಾಹಿತಿ, ಯಾಕೆ ಹಿಂಗ್ ಆಯ್ತು ಅನ್ನೋದು ನಿಮ್ಗೆ ಅನುಮಾನ?
ನಮಗೆ ಅನುಮಾನ ಅವನು ಪ್ರೊಫೆಸರ್ ಅವಳನ್ನು ಏನೋ ಇದು ಮಾಡಿದ್ದು ಇರ್ಬೋದು ಅಲ್ಲಿ ಕಾಲೇಜ್ ಇತ್ತು.
ಯಾವ ಪ್ರೊಫೆಸರ್? ಕಾಲೇಜಿನ ಪ್ರೊಫೆಸರ್ ಏನಾದ್ರೂ ಇತ್ತ ಇವರಿಬ್ಬರ ಮಧ್ಯೆ?
ಹೌದು, ಇಲ್ಲ ನಮಗೆ ಅಂಥದ್ದೇನು ಮಾಹಿತಿ ಇಲ್ಲ. ಅಣ್ಣನಾಗ್ಲಿ ಅತ್ತಿಗೆ ಆಗ್ಲಿ ಯಾರು ಹೇಳಿದ್ರು ನಮಗೆ ಗೊತ್ತಿಲ್ಲ. ಅಂತ ವಿಷಯದಲ್ಲಿ ಅವಳು ಹೋಗೋಳಲ್ಲ.
ಅಲ್ಲ, ನಿಮಗ್ ಪ್ರೊಫೆಸರ್ ಮೇಲೆ ಯಾಕೆ ಅನುಮಾನ ಅನ್ನೋದು?
ಅವರು ನಮಗೆ ಅಂದ್ರೆ ಅವಳು ಗುರುವಾರ ಪಂಜಾಬಿಗೆ ಹೋಗಿದ್ದಾಳೆ, ಇದು ಅವಳು ಜರ್ಮನಿಗೆ ಹೋಗ್ಲಿಕ್ಕೆ ಏನೋ TC ತಗೊಳ್ಳಿಕ್ಕ ಏನಂತ ಹೇಳಿ ಹೋಗಿದ್ದಾರೆ ಅತ್ತಿಗೆಲ್ಲಿ ಹೇಳಿ.
ಹ್ಮ್
ಹಾಗೆ ಗುರುವಾರ ಹೋದಾಗ, ಗುರುವಾರ ಹೋಗಿ ಶುಕ್ರವಾರ ಬೆಳಿಗ್ಗೆ ಅಲ್ಲಿ ತಲುಪಿ ಕಾಲೇಜಿಗೆ ಹೋಗಿದ್ದಾಳೆ. ಅವತ್ತೇ ಹೇಳಿದ್ರು, ನೀನು ಇವತ್ತು ಬೇಡ ನಾಳೆ ಬಾ ಕೊಡ್ತೇನೆ ಅಂತ ಹೇಳಿದ್ರು.
ಹ್ಮ್
ಇವತ್ತು ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಶನಿವಾರ ಹೋಗಿದ್ದವಳು.
ಓಕೆ.
ಶನಿವಾರ ಹೋದೋಳು ಬಂದಿಲ್ಲ.
ಶನಿವಾರ ಹೋಗಿ 10:30ಗೆ 11:30ಗೆ ಅಮ್ಮನಿಗೆ ಕಾಲೇಜಿಗೆ ತಲುಪಿದ್ದೇನೆ ಅಂತ ಮೆಸೇಜ್ ಮಾಡಿದ್ದಾರೆ.
ಸರಿ, ಅದಾದ್ಮೇಲೆ ಇನ್ಸಿಡೆಂಟ್ ನಡೆದಿದೆ.
ಹೌದು ಹೌದು.
ಸೊ ಇವಳು ಶುಕ್ರವಾರ ಹೋಗಿದ್ದಾಳೆ, ಶನಿವಾರ ಬಂದಿದ್ದಾರೆ, ಶನಿವಾರ ಹೋಗಿದ್ದಾಳೆ, ಲಾಸ್ಟ್ ಡೆಡ್ ಬಾಡಿ ಆಗಿ ಸಿಕ್ಕಿದೆ.
ಹೌದು ಹೌದು
ಸೊ ನಿಮ್ಗೆ ಆ ಪ್ರೊಫೆಸರ್ ಮೇಲೆ ಅನುಮಾನ.
ಹೌದು.
ಯಾಕ್ ನಮ್ ಕರ್ನಾಟಕದಲ್ಲಿ ಇಷ್ಟು?
ಅದಂದ್ರೆ ಅನುಮಾನ ಬರ್ಲಿಕ್ಕೆ ನಾವು ಹೋಗುವಾಗ ಇದೇ ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಪ್ರೊಫೆಸರ್ ವೈಫು ಮತ್ತೆ ಎರಡು ಮಕ್ಕಳು ಹಿಡ್ಕೊಂಡು ಅಲ್ಲಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅದೇ ಕಾಲೇಜ್ ರಿಟೈರ್ಮೆಂಟ್ ಆದ ಈ ಆಡಳಿತ ಮಂಡಳಿ ಒಬ್ರು ಇದ್ರು, ಅವರು ಅಲ್ಲಿ ಪೊಲೀಸ್ ಮುಂದುಗಡೆ ಕಾಲ್ ಮೇಲೆ ಕಾಲ್ ಹಾಕಿ ಕೂತು, ನಾವು ಪೊಲೀಸ್ ಆಫೀಸರ್ ಅಂತ ಎಣಿಸಿದ್ದೆವು.
ಹ್ಮ್
ಮತ್ತೆ ನೋಡುವ ಮರುದಿನ ಗೊತ್ತಾಗಿದ್ದು ಅವನು ಪೊಲೀಸ್ ಆಫೀಸರ್ ಅಲ್ಲ, ಈ ತರ ಕಾಲೇಜ್ ಇದೆ ಆಡಳಿತ ಮಂಡಳಿ ಅಧಿಕಾರಿಯಾಗಿ ಒಬ್ಬ ಮ್ಯಾನೇಜ್ಮೆಂಟ್ ನೋಡ್ತಿದ್ದವನು.
ಸೊ ಕಾಲೇಜ್ನ ಆಡಳಿತ ಮಂಡಳಿ ಒಬ್ಬ ಕಾಲ್ ಮೇಲ್ ಕಾಲ್ ಹಾಕೊಂಡ್ ಕೂತಿದ್ದ, ನೀವು ಪೊಲೀಸ್ ಅವ್ರು ಅನ್ಕೊಂಡ್ಬಿಟ್ಟಿದೀರಾ.
ಪೊಲೀಸ್ ಹೌದು
ಬಟ್ ನಿಮ್ಗ ಅಲ್ಲಿ ಯಾವ್ದೇ ತರ ನಿಮ್ದೇನೂ ಆಗಿಲ್ಲ, ಎಲ್ಲ ಅಲ್ಲೇ ಸೆಟ್ಟಿಂಗ್ಸ್ ಆಗೋಗಿದೆ.
ಹಾಗೆ ಹೌದು. ಅವರು ಪೊಲೀಸ್, ನಾವೊಂದು ಪೊಲೀಸ್ ಆಫೀಸರ್ ಮುಂದೆ ಹೋಗುವಾಗ ಅವರ ಮುಂದೆ ಕಾಲ್ ಮೇಲೆ ಹಾಕಿ ಕೂತ್ಕೊಳ್ಬೇಕು. ಒಂದು ಆಫೀಸರ್ ಆಗಿರ್ಬೋದು, ಪೊಲೀಸ್ ಇದರಲ್ಲಿ ಇರುವವರು, ಬೇರೆ ಯಾರು ಬಂದ ಹಾಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಂತ ಅವರು ಯಾರು ಕೂತ್ಕೊಳ್ಳುದಿಲ್ಲ.
ಹೌದು,
ಅಲ್ಲಿ ಹೋದಾಗ ನಮಗೆ ಹಾಗೆ ಎಣಿಸಿ ಅವರು ಪೊಲೀಸ್ ನಾನಂತ ಎಣಿಸಿದ್ದು. ಇವರು ಮುಂಚೆ ಎಲ್ಲ ಕವರ್ ಮಾಡಿ ಅವರು ಪ್ಲಾನ್ ಮಾಡಿ ಮುಂದೆ ಬಂದು ಕೂತ್ಕೊಂಡಿದ್ರು.
ಪ್ಲಾನ್ ಮಾಡಿದ್ದಾರೆ. ಸೊ ಈಗ ನಿಮ್ಗೆ ಅದು ಮರ್ಡರ್ ಅಂತಾನೆ ಗೊತ್ತಿದೆ,
100%.
ಪ್ರೊಫೆಸರ್ ಮಕ್ಕಳು ಇವರು ಹೆಂಡತಿ ಏನ್ ಮಾಡಿದ್ರು?
ಮರ್ಡರ್ ಅಂತ.
ಅವಳು ಬಂದು ನಮ್ಮ ಅತ್ತಿಗೆದ್ದು ಅಣ್ಣಂದು ಎಲ್ಲ ಕಾಲಿಗೆ ಬಿದ್ದು, ನಾವು ಹಾಗೆ ಮಾಡ್ಲಿಲ್ಲ, ನಂಗೆ ಎರಡು ಮಕ್ಕಳು ಉಂಟು ಅಂತ ಹೇಳಿ ಹೇಳಿ ಅಡ್ಡ ಬಿದ್ರು.
ಹ್ಮ್.
ಅವಳ ಮಗು ಒಬ್ರು ನಮಗೆ ಮಲಯಾಳದಲ್ಲಿ ಮಾತಾಡಿದ್ರು. ಆಗ ಅವಳು ಬಂದು ಹೇಳಿದ್ರು, ಅವಳಿಗೆ ಮಗುವಿಗೆ ಕನ್ನಡ ಅಲ್ಲ ಹಿಂದಿ ಪಂಜಾಬ್ ಮಾತ್ರ ಬರುದು ಅಂತ ಹೇಳಿದ್ರು. ಹಾಗೆ ಹೇಳಿದೆ, ನಿನ್ನಕ್ಕಿಂತ ಚಂದಾಗಿ ಮಗು ಮಲಯಾಳದಲ್ಲಿ ಮಾತಾಡಿ, ನಾನು ಮಾತಾಡಿದೆ ಮಗುವಲ್ಲಿ. ಹಾಗೆ ಹೇಳಿದೆ, ಆಂಟಿಯನ್ನೆಲ್ಲ ಗುರ್ತುಂಟ? ಹಾ ಗುರ್ತುಂಟು, ಪರಿಚಯ ಉಂಟು, ಎಲ್ಲ ತುಂಬಾ ಮಾತಾಡಿದ್ರು ಮಗು.
ಸೊ ಇವರು ಫಸ್ಟ್ ಎಲ್ಲ ಪ್ಲಾನ್ ಮಾಡಿದ್ದಾರೆ ಅನ್ನೋದು ನಿಮ್ಗೆ ಅಲ್ಲಿ ಹೋದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದ್ಮೇಲೆ ಯಾವ್ದು ಸಪೋರ್ಟ್ ಸಿಗ್ಲಿಲ್ವಾ ಸರ್?
ಎಲ್ಲ ಪ್ಲಾನ್ ಮಾಡಿ 100. ನಮಗೆ ಆ ಹೋದ ದಿನ ಪೊಲೀಸ್ ಸ್ಟೇಷನ್ ಇಂದ ಯಾವುದು ಸಪೋರ್ಟ್ ಇಲ್ಲ. ಅಂದ್ರೆ ಅವರಿಗೆ ಬೇಕಾದಾಗೆ ಬರೀತಾರೆ, ಏನ್ ನಮ್ಮಲ್ಲಿ ರ್ಯಾಶ್ ಆಗಿ ಮಾತಾಡ್ಲಿಲ್ಲ, ಅವರು ಸೈಲೆಂಟ್ ಆಗಿ ಕೂತ್ರು. ಅವನು ಇದ್ದ ಅದೇ ಕಾಲೇಜಿನ ಆಫೀಸರ್ ಒಬ್ಬರು ಇದ್ದ, ಅವನು ಅಲ್ಲಿ ಕೂತ್ಕೊಂಡಿದ್ದ. ಅವರು ಹೇಳುದಕ್ಕೆ ಇವನು ಹೇಳ್ತಿದ್ದ, ಅದನ್ನು ಅವರು ಬರೀತಿದ್ರು ಅಷ್ಟೇ.
ನೀವು ಕಂಪ್ಲೇಂಟ್ ಬರ್ಕೊಟ್ಟಿಲ್ವಾ?
ನಮ್ಮ ಹೋದ ತಕ್ಷಣ ನಾವು ಬರೆದು ಕೊಡ್ಲಿಲ್ಲ, ಅಲ್ಲಿ ಅವರು ಬರೀತೇವೆ ಅಂತ ಹೇಳಿದ್ರು.
ಓಕೆ.
ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಇಲ್ಲಿ ಮಾಡ್ತೇವೆ
ನೀವು ಕಂಪ್ಲೇಂಟ್ ಬರಿಬೇಕು, ಅದ್ ಹೆಂಗ್ ಅವ್ರು ಬರೀತಾರೆ?
ಅಲ್ಲ, ನಮಗೆ ಬೇಕಾದಾಗೆ ಬರೀತೇನೆ, ನಾವು ಹೇಳಿದಾಗೆ ಬರೀತೇವೆ ಅಂತ ಹೇಳಿದ್ದು ಫಸ್ಟಿಗೆ.
ಓಕೆ, ಹಾ, ಓಕೆ ಓಕೆ, ನೀವೇನ್ ಹೇಳ್ತೀರಾ ಅದನ್ನ ಬರೀತೀರಿ ಅಂದಿದ್ದವ್ರು.
ನಮಗೆ ಅಲ್ಲಿ ಹೌದು,
ಓಕೆ.
ಅಷ್ಟೆಲ್ಲ ನಮಗೇನು ಗೊತ್ತಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ಉಂಟು ನಾಳೆ, ಇವತ್ತು 5 ಗಂಟೆ ಕ್ಲೋಸ್ ಅಂತ ಹೇಳಿದ್ರು. ಆಗ ಪೋಸ್ಟ್ ಮಾರ್ಟಮ್ ಇದಕ್ಕೆ ಅಂತ ಬಾಡಿ ಒಮ್ಮೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋದ್ರು.
ಹ್ಮ್.
ತೋರಿಸಿ ಎಲ್ಲರನ್ನು ಕರ್ಕೊಂಡು ನಾವು ಹೋಗಿದ್ದವರನ್ನೆಲ್ಲ.
ಏನ ರಕ್ತ ಬಂದಿತ್ತಾ?
ಏನಿಲ್ಲ, ನಾವು ತಲೆ ಎಲ್ಲ ಮೇಲೆ ಎಲ್ಲ ಕೈ ಹಾಕಿ ನೋಡಿದ್ದೇವೆ, ಎಲ್ಲಿ ಬ್ಲಡ್ ಬಂದಿಲ್ಲ.
ಎಲ್ಲೂ ಬ್ಲಡ್ ಬಂದಿಲ್ಲ. ಇವಾಗ ಮೇಲಿಂದ ಬಿದ್ರಂದ್ರೆ ಡೆಫಿನೆಟ್ಲಿ ಬ್ಲಡ್ ಬಂದೇ ಬರುತ್ತೆ.
100% ಎಲ್ಲಿಯಾದ್ರೂ ತಲೆಗೆ ಒಂದು ಏಟ ಆಗ್ಲೇಬೇಕು.
ಹೌದು ಹೌದು.
ಇವರ ಹತ್ರ ಬರ್ಕೊಂಡು ಅರ್ಧ ಗಂಟೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಾರಂತೆ.
ಅರ್ಧ ಗಂಟೆಯಲ್ಲಿ ಪೋಸ್ಟ್ ಮಾರ್ಟಮ್.
ನಿಮ್ ಹತ್ರ ಬರ್ಸ್ಕೊಂಡಾದ್ಮೇಲೆ ಹಾ
ಅಲ್ಲ, ಮರುದಿನ SP ಇದು ಆರ್ಡರ್ ಬಂದ ಮೇಲೆ ಅಣ್ಣ ಮತ್ತು ಅತ್ತಿಗೆ ಮತ್ತು ಮಾವನ ಮಗೆ ಎಲ್ಲ ಇದ್ರು. ಅವ್ರ SP complaint ಮಾಡಿದ್ವಿ ಇಂತಿಂತ. ಅದ್ರ ಮುಖಾಂತರ ಮರುದಿನ FIR ಮಾಡಿ
ಪೋಸ್ಟ್ ಮಾರ್ಟಮ್ ಆಮೇಲೆ
ಕೇಸ್ ಮಾಡಿದ ಮೇಲೆ SP ಇದು ಮಾಡಿದ್ರು ನಮಗೆ.
ಹೆಲ್ಪ್ ಮಾಡಿದ್ರು. ಯಾರಾದ್ರೂ ಇಲ್ಲಿಂದ ರೆಕಮೆಂಡ್ ಮಾಡಿದ್ರ?
ಇದ್ರು ನಮ್ಮ ಶಾಸಕರು ಮತ್ತು ನಮ್ಮ ಇವರು ಚೌಟ್ರು ಅವರೆಲ್ಲ ಹೆಲ್ಪ್ ಮಾಡಿದ್ರು.
ಯಾರು ರೆಕಮೆಂಡ್ ಮಾಡಿದ್ರು?
ಅವರು ನಮಗೆ ಹೋಗಿ ಬರ್ಲಿಕ್ಕೆ ಗಾಡಿ ವ್ಯವಸ್ಥೆ ಎಲ್ಲ ಮಾಡಿದ್ರು. ಅವರ ಮುಖಾಂತರ ಅಲ್ಲಿಗೆ SP ಇದೆಲ್ಲ ನಂಬರ್ ಇದು ಕವರ್ ಎಲ್ಲ ಮಾಡಿದ್ರು. ಅವರು ಸಹಾಯ ಮಾಡಿದ್ರು.
SP ಅವ್ರು ಸಹಾಯ ಮಾಡಿದ್ರ ನಿಮ್ಗೆ? ಸಹಾಯ ಮಾಡ
ಅವರು ಕೇಸ್ ಮಾಡ್ಲಿಕ್ಕೆ ಹೇಳಿದ ಕಾರಣ ಕೇಸ್ ಆಗಿದ್ದು.
ಅವ್ರು ಹೇಳದ್ಮೇಲೆ FIR ಆಗಿದ್ದು, ಅಲ್ಲಿವರೆಗೂ FIR ಆಗಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇವರು
ಸೊ ಅವ್ರು ಪ್ರೊಫೆಸರ್ ಎಲ್ಲಾರು ಬಂದಿದ್ರಲ್ಲ ಸ್ಟೇಷನ್ ಹತ್ರ, ಆಗ FIR ಆಗಿರ್ಲಿಲ್ಲ.
ಇಲ್ಲ ಇಲ್ಲ,
ಅದಕ್ ಮುಂಚೆನೆ ಅವ್ರು ನಿಮ್ ಕಾಲು ಕೈ ಹಿಡ್ಕೊಳಕೆಲ್ಲ ಬಂದ್ಬಿಟ್ಟಿದ್ರು.
ಎಲ್ಲ ಬಿಟ್ರು, ಎಲ್ಲ ರೆಡಿ ಮಾಡಿದ್ರು ಅಲ್ಲಿ.
ಸೊ SP ಅವ್ರಿಗೆ ಯಾವಾಗ ಒತ್ತಡ ಹೋಗುತ್ತೆ ಆಗ FIR ಆಗತ್ತೆ.
ಹೌದು ಹೌದು.
ಈಗ ಏನ್ FIR ಆಗಿದೆ,
ಏನಂತ ಅದು ನಮ್ದು ನಾಳ್ದು 10 ತಾರೀಕಿಗೆ
ಏನ್ ಸೆಕ್ಷನ್ ಆಗಿದೆ FIR ನೋಡಿಲ್ವಾ, ಗೊತ್ತಿಲ್ವಾ?
ಗೊತ್ತಿಲ್ಲ ನಮಗೆ.
ಅಲ್ಲ, ಮರ್ಡರ್ ಕೇಸ್ ಆಗಿದೆ ಅಲ್ಲ, ಏನ್ FIR ಆಗಿದೆ ಅನ್ನೋದು ಗೊತ್ತಾಗ್ಬೇಕಲ್ವಾ ನಮ್ಗೆ.
ಯಾವತ್ತೇ ನಾವು ಬಂದಿದ್ದೇವೆ ಅದು ಅಣ್ಣನಿಗೆ ಮತ್ತು ಅತ್ತಿಗೆ ಅವರಲ್ಲಿ ಕೇಳ್ಬೇಕಷ್ಟೇ. ನಾವು
ಇವಾಗ ಅವ್ನ್ ಅರೆಸ್ಟ್ ಆಗಿದ್ದಾನ ಪ್ರೊಫೆಸರ್?
ಅರೆಸ್ಟ್ ಆಗಿದೆ ಅಂತ ಅವತ್ತೇ ಹೇಳಿದ್ದಾರೆ.
ಹೇಳಿದ್ದಾರೆ, ಹೇಳ್ತಾರೆ ಪೊಲೀಸರು, ನಾವ್ ನೋಡ್ಬೇಕಲ್ಲ ನಿಜವಾಗ್ಲೂ ಅರೆಸ್ಟ್ ಆಗಿದಾರ ಅನ್ನೋದು
ಹೌದು, ನಮಗೆ ನಾವಂದ್ರೆ ನಾವು ಅಲ್ಲಿ ಅವತ್ತೇ ನಾವು ಪೋಸ್ಟ್ ಮಾರ್ಟಮ್ ಆಗಿ ಬರುವ ಅವತ್ತೇ ನಾವು 5 ಮಂದಿ ನಾವು ರಿಟರ್ನ್ ಬಂದರು. ಮತ್ತೆ ಅಣ್ಣ ಮತ್ತು ಅಣ್ಣನ ಮಗ ನಾದಿನಿ ಅವರು ಒಂದು 4 ಮಂದಿ ಅಲ್ಲಿ ಹಾಲ್ಟ್ ಆಗಿದ್ರು. ಅವರು ಪೋಸ್ಟ್ ಮಾರ್ಟಮ್ ಆದ ಮೇಲೆ ಹಿಡ್ಕೊಂಡು ಅವರು ಡೆಲ್ಲಿಗೆ ಬಂದು ಅಲ್ಲಿಂದ ಇದಕ್ಕೆ ಬಂದ. ನಾವಾಗೆ ಒಂದೇ ಪ್ಲೇನಿಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅದಕ್ಕೆ ಅವರಿಗೆ ಫ್ರೀ ಇತ್ತು.
ಹೌದು.
ಡೆಲ್ಲಿಯಿಂದ ಬ್ಯಾಂಗ್ಳೂರ್ ತನಕ ಫ್ರೀ ಟಿಕೆಟ್ ಅವರಿಗೆ.
ಅದು ಸ್ಪೈಸ್ ಜೆಟ್ ಅಲ್ಲಿ ಕೆಲಸ ಮಾಡುದಲ್ಲ ಹಾಗೆ.
ಫ್ಲೈಟ್ ಜೆಟ್ಟಲ್ಲಿ ಕೆಲಸ ಮಾಡುತ್ತಿದ್ದಂತೆ
ಏನ್ ಕೆಲ್ಸ ಮಾಡ್ತಾ ಇದ್ರು?
ಇಂಜಿನಿಯರಿಂಗ್.
ಇಂಜಿನಿಯರ್, ಸ್ಪೈಸ್ ಜೆಟ್ ಅಲ್ಲ, ಅಂದ್ರೆ ಒಳಗೆ ಆಫೀಸ್ ವರ್ಕ್.
ಹೌದು ಹೌದು.
ಈಗ ಸರ್ಕಾರದಿಂದ ನಿಮ್ಗೆ ಏನ್ ಸಹಾಯ ಸಿಕ್ಕಿದೆ? ಅಪ್ರೋಚ್ ಮಾಡಿದೀರಾ ಹೋಗ್ಲಿ, ರಾಜ್ಯ ಸರ್ಕಾರ ಕೇಳಿದೀರಾ ಹೋಗ್ಲಿ, ನಮ್ಗೆ ಈ ತರ ಹಿಂಗಾಗಿದೆ ಬೇರೆ ಸ್ಟೇಟ್ ಅಲ್ಲಿ ಅಂತ ಏನಾದ್ರು ಅಪ್ರೋಚ್ ಮಾಡಿದೀರಾ?
ಮಾಡಿ ಫೋನ್ ಮುಖಾಂತರ ಎಲ್ಲ ಮಾತಾಡಿದಾರಂತೆ ಅತ್ತಿಗೆ ಮತ್ತು ಅಣ್ಣನವರು.
ಹ್ಮ್
ಈಗ ನಾಳ್ದು ಕುಮಾರಸ್ವಾಮಿಯನ್ನು ಭೇಟಿ ಮಾಡ್ಲಿಕ್ಕಿದ್ದಾರೆ.
ಹ್ಮ್ ಮಾತಾಡಿದೀರಾ ಕುಮಾರಸ್ವಾಮಿ ಅವ್ರ ಹತ್ರ?
ಮತ್ತೆ ಅವರು ಯಾರ ಅವರ ಫ್ರೆಂಡ್ಸ್ ಮುಖಾಂತರ ಹೋಗ್ತಾರೆ. ನಾಳ್ದು ಡೆಲ್ಲಿಗೆ ಹೋಗುವಾಗ ಹೋಗ್ತಾರೆ ಅಂತ ಹೇಳಿದ್ದಾರೆ.
ಓಕೆ. ಹ್ಮ್
ರಾಷ್ಟ್ರಪತಿಯನ್ನು ಭೇಟಿ ಮಾಡಬೇಕು, ಫ್ರೀ ಇದ್ರೆ ಸಿಕ್ಕಿದ್ರೆ ಹೋಗ್ಬೇಕಂತ ಹೇಳ್ತಿದ್ದಾರೆ.
ಹ್ಮ್ ಇಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಯಾರನ್ನ ಅಪ್ರೋಚ್ ಮಾಡಿಲ್ವಾ?
ಮಾಡಿದ್ದಾರೆ. ನಿನ್ನೆ ಮಂಗಳೂರಲ್ಲಿ ಹೋಗಿ ಯಾರನ್ನ ಭೇಟಿ ಆಗಿದ್ದಾರೆ. ಇಲ್ಲಿ
ಸಿದ್ದರಾಮಯ್ಯ ಅವ್ರನ್ನ, DK ಅವ್ರನ್ನ ಭೇಟಿ ಮಾಡಿಲ್ವಾ?
ಮಾಡಿಲ್ಲ, ಹೋಗ್ಬೇಕು.
ಮಾಡ್ಬೇಕಾಗಿತ್ತಲ್ವಾ? ಮೊನ್ನೆ ಎಲ್ಲ ಬಂದು ಹೋಗಿದಾರಲ್ವಾ DK ಅವರು, ಕೇಳ್ಬೇಕು ನಮ್ಮ ರಾಜ್ಯದಿಂದ ಒಂದ್ ಹೆಣ್ಮಕ್.
ಅದು ಅವರು ಬೇಗ ಬಂದಿದ್ದಾರೆ.
ಇತ್ತೀಚೆಗೆ ಬಂದಿಲ್ಲ ಅಲ್ಲ,
ಇಲ್ಲ, ಮೊನ್ನೆ ಒಂದು ಉದ್ಘಾಟನೆ
ಅದು ಇದಾದ ನಂತರ ಆಗಿದೆ ಇದು ಕೇಸ್.
ಇದಾದ ಮೊದಲು ಬಂದದ್ದು.
ಅದು ಒಂದ್ ತಿಂಗಳಾಯ್ತು, ಇದು 15 ದಿವಸ ಆಯ್ತು ಹಾಗೆ.
ಅದಕ್ಕೆ ಮುಂಚೆ ಅಲ್ಲ.
ಹೌದು,
ನೀವು ಕೇಳಿ DK ಅವ್ರನ್ನ ಅಪ್ರೋಚ್ ಮಾಡಿ.
ಇಲ್ಲ ಹೋಗ್ಬೇಕಂತ ಇದ್ದಾರೆ ಎಲ್ಲ.
ನೀವು DK ಅವ್ರನ್ನ, ಸಿದ್ದರಾಮಯ್ಯ ಅವ್ರನ್ನ ಎಲ್ಲ ಅಪ್ರೋಚ್ ಮಾಡಿ. ಇಲ್ಲಿನ ಸರ್ಕಾರ ಆ ರಾಜ್ಯಕ್ಕೆ ಪತ್ರ ಬರಿಬೇಕು, ಇದ್ರಲ್ಲಿ ಏನೋ ಲೋಪದೋಷ ಇದೆ, ನಮ್ಗೆ ಅನುಮಾನ ಇದೆ, ಇದು ಸೂಸೈಡ್ ಅಲ್ಲ, ಇದು ಮರ್ಡರ್ ಅಂತ ಹೇಳಿ ತನಿಖೆ ಆವಾಗ ನೀವು ಚುರುಕುಗೊಳಿಸ್ತಾರೆ. ಇದು ತುಂಬಾ ದಿವಸ ಗ್ಯಾಪ್ ಕೊಟ್ಬಿಟ್ರೆ ಸರ್ಕಾರನೂ ತಲೆ ಕೆಡಿಸ್ಕೊಳ್ಳಲ್ಲ.
ಹೌದು ಹೌದು. ಮೊನ್ನೆ ಇದರದ್ದು ಕಾರ್ಯಕ್ರಮ ಆದ ಮೇಲೆ, ನಮ್ದು ಮನೆದು ಶುದ್ಧೀಕರಣ ಎಲ್ಲ ಆದ ಮೇಲೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದಾರೆ. ಧರ್ಮಸ್ಥಳ ಪೊಲೀಸ್ನವರು ಅಲ್ಲಿ ಫೋನ್ ಮಾಡಿದ್ರು ನಮಗೆ, ಏನು ಸಹಾಯ ಬೇಕಿದ್ರೆ ಕೇಳಿ ಅಂತ ಹೇಳಿದ್ದಾರೆ.
ಓಕೆ.
ಅದಕ್ಕೆ ನಾವು, ನಂಗೆ ಫೋನ್ ಬಂತು ಅತ್ತಿಗೆ ಫೋನ್ ನಂಬರಿಗೆ, ನಾನು ಮತ್ತೆ ಅಣ್ಣನ ಮಗನಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟೆ. ನಾವು ರಿಟರ್ನ್ ಬರ್ತಿದ್ದೇವೆ, ಅವರೇ ಇದ್ದಾರೆ ಅಲ್ಲಿ, ಅವರಿಗೆ ಕಾಂಟ್ಯಾಕ್ಟ್. ಅವರು SI ಇಲ್ಲಿ ಮನೆಗೆ ಬಂದು ನೋಡಿ ಹೋಗಿದ್ದಾರೆ.
ಧರ್ಮಸ್ಥಳದವರ
ಹೌದು, ಬೆಳ್ತಂಗಡಿ ಅವರು ಯಾರು ಮೊನ್ನೆ ಕೇಸಲ್ಲಿ ಅವರಷ್ಟು ಇದೇನು ಇದು ಮಾಡಲ್ಲ ಅಂತ ಅತ್ತಿಗೆ ಹೇಳಿದ್ರು.
ಇಂಟ್ರೆಸ್ಟ್ ತೋರ್ಸಿಲ್ಲ.
ಇಂಟ್ರೆಸ್ಟ್ ಬೆಳ್ತಂಗಡಿ.
ಬೆಳ್ತಂಗಡಿಯವ್ರು ತೋರ್ಸಲ್ಲ ಬಿಡಿ. ಬಾಣ್ಲಿ ತಲೆ ಅವನಲ್ವಾ?
ಮತ್ತೆ ಯಾವುದು ನಾನು ಹೋಗಿಲ್ಲ.
ಬಾಣ್ಲಿ ತಲೆ ಒಬ್ಬ, ಅದೇ ಬಾಣ್ಲಿ ತಲೆ ಅವನ, ಅವ್ನ್ ತೋರ್ಸಲ್ಲ ಬಿಡಿ.
ಮಂಗಳೂರಿಗೆ ಒಳ್ಳೆ ಇದು ಕೊಟ್ಟಿದ್ದಾರೆ, ಮಂಗಳೂರು.
ಕಮಿಷನರು ಮತ್ತೆ SP ತುಂಬಾ ಒಳ್ಳೆಯವರಿದ್ದಾರೆ ಮಂಗಳೂರಲ್ಲಿ.
ಹೌದು, ಅವರೆಲ್ಲ ಒಳ್ಳೆ ಇದು ಕೊಟ್ಟಿದ್ದಾರೆ, ನಿಮ್ಗೆ ಏನ್ ಬೇಕು ಸಹಾಯ ಬೇಕಿದ್ರೆ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅವರು ನಿಮ್ಗೆ ಹೆಲ್ಪ್ ಮಾಡಿದ್ದಾರೆ, ಮತ್ತೆ SP ಅವರು ನಿಮ್ ಜೊತೆ ನಿಂತಿದ್ದಾರೆ.
ಹೌದು ಹೌದು
ಬೆಳ್ತಂಗಡಿ ಅವ್ರು ಮಾಡಲ್ಲ ಬಿಡಿ, ಅದ್ ತಲೆಯಿಂದ ತೆಗೆದು ಬಿಡಿ. ನಿಮ್ ಮಗಳಿಗೆ ನ್ಯಾಯ ಸಿಗ್ಲಿ, ಅದು ಮರ್ಡರ್ ಅದು. ದಯವಿಟ್ಟು ನನ್ನ ಒಂದ್ಸಲ ಹೋಗಿ ಸಿದ್ದರಾಮಯ್ಯ ಅವ್ರಿಗೆ ಹಾಗೆ DK ಅವ್ರಿಗೆ ಅಪ್ರೋಚ್ ಮಾಡಿ, ಗೃಹ ಮಂತ್ರಿಗೂ ಅಪ್ರೋಚ್ ಮಾಡಿ.
ಹೌದು,
ಆಮೇಲೆ ಮುಖ್ಯವಾಗಿ ನಮ್ ತಪ್ಪೇನ್ ಗೊತ್ತಾ, ನಮ್ ರಾಜ್ಯದಲ್ಲೇ ಅನೇಕ ಇನ್ಸ್ಟಿಟ್ಯೂಟ್ಸ್ ಇದಾವೆ, ಅನೇಕ ತರ ವಿದ್ಯಾಭ್ಯಾಸ ನಮ್ ರಾಜ್ಯದಲ್ಲೇ ಇದೆ. ನಾವ್ ಯಾಕೆ ಹೊರ ರಾಜ್ಯಕ್ಕೆ ಹೋಗ್ಬೇಕು, ಯಾಕೆ ಬೇರೆ ರಾಜ್ಯಕ್ಕೆ ಹೋಗಿ ಕೆಲ್ಸ ಮಾಡ್ಬೇಕು? ನಮ್ದ್ರಲ್ಲೇ ಕೆಲ್ಸ ಇದೆ. ಆದ್ರೆ ನಮ್ಮ ದುರಾದೃಷ್ಟ, ಹೆಜ್ಜೆಜ್ಜೆಗೂನು ಕನ್ನಡ ಪರ ಹೋರಾಟಗಾರರಿದ್ದಾರೆ, ಕನ್ನಡ ಕನ್ನಡ ರಾಜ್ಯ ನುಡಿ ಭಾಷೆ ಅಂತೆಲ್ಲ ಹೋರಾಟ ಮಾಡ್ತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ನಮ್ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಕನ್ನಡಿಗರಿಗೆ ಸೀಟ್ ಸಿಗೋದಿಲ್ಲ, ಕನ್ನಡಿಗರೇ ಲಂಚ ಕೊಡ್ಬೇಕು. ಎಲ್ಲ ಹೊರ ದೇಶದವರು ಹೊರ ರಾಜ್ಯವ್ರು ಬುಕ್ ಆದ್ರೆ ಇನ್ ಕನ್ನಡಿಗರಿಗೆ ಎಲ್ ಸಿಗುತ್ತೆ? ಅದು ನಮ್ಮ ಒಂದ್ ತಪ್ಪಿದೆ. ನಮ್ಮಲ್ಲಿ ಏನೇನಕ್ಕೋ ಹೋರಾಟ ಮಾಡ್ತೀವಿ, ಇದು ಯಾವಾಗ ತಲುಪುತ್ತೆ, ಯಾವಾಗ ಇವೆಲ್ಲ ತೊಲಗುತ್ತೆ? ಇವತ್ ನೋಡಿ, ವಿದ್ಯಾಭ್ಯಾಸಕ್ಕೆ ಕೆಲ್ಸಕ್ಕಂತ ಬೇರೆ ರಾಜ್ಯಕ್ಕೆ ಹೋಗಿದ್ದಂತ ಹೆಣ್ಮಗಳು ಅದು ಸೂಸೈಡ್ ಅಂತ ಹೇಳ್ತಾರೆ. ಒಂದೇ ಒಂದು ಭಾಷೆ ಕಾರಣ, ಇವ್ರಿಗೆ ಭಾಷೆ ಮಾತಾಡಕ್ ಬರಲ್ಲ, ಭಾಷೆ ಗೊತ್ತಿಲ್ದಿದ್ ಒಂದೇ ಒಂದ್ ಕಾರಣಕ್ಕೆ ಅಲ್ಲಿ ಅವ್ರಿಗೆ ಇಷ್ಟ ಬಂದಂಗ ಅವ್ರು ಬರ್ಕೊಂಡ್ರು, ಕಂಪ್ಲೇಂಟು ಬಿಟ್ರು. ಅದೇ ಇವ್ರು ಏನಾದ್ರು ಒತ್ತಡ ಹಾಕಿ ಇನ್ಫ್ಲೂಯೆನ್ಸ್ ಕೊಟ್ಟು ಮಾಡಿಸ್ತೀರಾ ಇದ್ರೆ, ಬಟ್ ಈಗ್ಲೂ ಅದೇನ್ ಸೆಕ್ಷನ್ ಹಾಕಿದಾರಂತ ಗೊತ್ತಿಲ್ಲ. ಆಕ್ಚುಲಿ ಅದ್ ಮರ್ಡರ್ ಕೇಸೇ ಬರ್ಬೇಕು ಅಲ್ವಾ ಸರ್?
ಗೊತ್ತಿಲ್ಲ ಗೊತ್ತಿಲ್ಲ
ಅದ್ ಮರ್ಡರ್ ಕೇಸೇ ಬರ್ಬೇಕದು. ಬಟ್ ಏನ್ ಮಾಡಿದಾರಂತ ಗೊತ್ತಿಲ್ಲ. ನಾನ್ ನಿಮ್ಮನ್ ಕೇಳೋದು, ಆ ಹೆಣ್ಮಗು ಆಕಾಂಕ್ಷ ಏನಿದ್ದಾಳೆ, ರಾಜ್ಯಾದ್ಯಂತ ಸುದ್ದಿ ಆಗಿದೆ, ಪ್ರತಿಯೊಂದ್ ಮಾಧ್ಯಮದಲ್ಲೂ ಧರ್ಮಸ್ಥಳದ ಆಕಾಂಕ್ಷ ಆತರ ಪಂಜಾಬಲ್ಲಿ ಸಾವನ್ನಪ್ಪಿದಾರಂತ ಎಲ್ಲಾ ಕಡೆ ಸುದ್ದಿ ಆಗಿದೆ.
ಗೊತ್ತಿಲ್ಲ.
ಅದು ಸೂಸೈಡ್ ಅಲ್ಲ, ಅದು ಮರ್ಡರ್ ಅದು. Because ಆ ಪ್ರೊಫೆಸರ್ ಮೇಲೆ ಅವ್ರಿಗೆ ತುಂಬಾ ಅನುಮಾನ ಇದೆ. ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ ಹೆಣ್ಮಗ್ಳು TC ತಗೊಂಬರಕಲ್ವಾ, TC ತಗೊಂಬರಕ್ಕೆ ಕಾಲೇಜ್ಗೆ ಹೋಗ್ ಬರ್ತೀನಿ ಅಂತ ಹೇಳಿ ಹೆಣ್ಮಗ್ಳು ವಾಪಸ್ ಬಂದಿಲ್ಲ.
ಹೌದು
ಹೋಗಕ್ ಮುಂಚೆ ಅವ್ರ ತಾಯಿಗ್ ಸಹ ಕಾಲ್ ಮಾಡಿದಾಳೆ, ಅಮ್ಮ ನಾನು ಹಿಂಗ್ ಬಂದಿದ್ದೀನಿ ಅಂತ. ಅದಷ್ಟೇ ಕೆಲವಷ್ಟು ಗಂಟೆಗಳಲ್ಲಿ ಆ ಹೆಣ್ಮಗು ಸುಸೈಡ್ ಅಂತ ಗೊತ್ತಾಗದೆ. ಬಟ್ 4ನೇ ಫ್ಲೋರ್ ಇಂದ ಕೆಳಗೆ ಬಿದ್ದಿದ್ದಾಳೆ ಅಂತಾರೆ. ಎಲ್ಲೂ ಕೂಡ ಬಾಡಿದಲ್ಲಿ ಒಂದ್ ಏಟ್ ಇಲ್ಲ, ಈ ಕಡೆ ಈ ಕಡೆ ಎರಡ್ ಕೈ ಡ್ಯಾಮೇಜ್ ಆಗಿದೆ, ಸ್ವಲ್ಪ ಇದು ಬ್ರೋಕ್ ಆಗಿದೆ ಬಿಟ್ರೆ. ಸೂಸೈಡ್ ಅಂದ್ರೆ 4ನೇ ಫ್ಲೋರ್ ಇಂದ ಕೆಳಗೆ ಬಿದ್ರೆ ಡೆಫಿನೆಟ್ಲಿ ಹೆಡ್ ಇಂಜುರಿ ಹಾಗೆ ಆಗತ್ತೆ. ಏನೂ ಆಗಿಲ್ಲ ಅಂದ್ರೆ ಅನುಮಾನ ಇದ್ದಿದೆ. ನಾವು ರಾಜ್ಯ ಯಾವ್ದೇ ಇರ್ಲಿ, ನಮ್ಮ ರಾಜ್ಯದ, ಅದು ನಮ್ಮ ಕನ್ನಡಿಗರ, ನಮ್ಮ ಕರ್ನಾಟಕದ ರಾಜ್ಯದ ಹೆಣ್ಣು ಮಕ್ಕಳ ಸಾವು, ಅದು ಧರ್ಮಸ್ಥಳದಲ್ಲಿರುವಂತ ಹೆಣ್ಮಕ್ಳು. ನಿರಂತರ ನಾವು soujanya ಹೋರಾಟ ಮಾಡ್ತಾನೆ ಇದೀರಿ. ಅದ್ರಲ್ಲೂ ಆಕಾಂಕ್ಷ ಅನ್ನೋ ಹೆಣ್ಮಕ್ಳು ಹೊರ ರಾಜ್ಯಕ್ಕೆ ಹೋಗಿ ಎಲ್ಲೋ ಕೆಲ್ಸಕ್ಕೆ ವಿದ್ಯಾಭ್ಯಾಸಕ್ಕಂತ ಹೋಗಿ ಸಾವಾಗಿ ಡೆಡ್ ಬಾಡಿ ಆಗಿ ಬರ್ತಾಳೆ ಅಂತ ಅಂದ್ರೆ ಎಲ್ಲಿದೆ ಕಾನೂನು? ಕಾನೂನು ವ್ಯವಸ್ಥೆ ಏನಾಗ್ತಾ ಇದೆ? ಯಾವ ಕಡೆ ಸಾಕ್ತಾ ಇದೆ? ಇಲ್ಲಿ ನಮ್ಮ ತಪ್ಪ, ಇಲ್ಲ ನಂಬಿ ಓಟ್ ಹಾಕ್ತಾರಂತ ಸರ್ಕಾರಗಳ ತಪ್ಪ, ಇಲ್ಲ ನಾವು ನಂಬಿ ಮಕ್ಕಳನ್ನ ಬೇರೆ ರಾಜ್ಯಕ್ಕೆ ಓದ್ಸಕ್ ಕಳಿಸ್ತಾ ಇದಿರಲ್ಲ ಅದು ತಪ್ಪ? ಬದಲಾವಣೆ ಆಗ್ಬೇಕು, ಆಕಾಂಕ್ಷಕ್ಕೆ ನ್ಯಾಯ ಸಿಗ್ಲಿ, ಆಕಾಂಕ್ಷ ಹೆಣ್ಮಗಳ ಸಾವಿಗೆ ನ್ಯಾಯ ಸಿಗ್ಲಿ. ಆದ್ರಿಂದ ಯಾರೇ ಇರ್ಲಿ, ಯಾವುದೇ ದೊಡ್ಡ ವ್ಯಕ್ತಿ ಇರ್ಲಿ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರನೂ ಅಷ್ಟೇ, ಪ್ರತಿಯೊಬ್ರು ಕೇಂದ್ರದಲ್ಲಾಗ್ಲಿ ಎಲ್ಲಾರು ಅಷ್ಟೇ ಆಕಾಂಕ್ಷ ಹೆಣ್ಣು ಮಗಳಿಗೆ ನ್ಯಾಯ ದೊರಕಿಸ್ಕೊಡುವಂತ ಕೆಲ್ಸ ರಾಜಕಾರಣಿಗಳು ಮಾಡ್ಲೇಬೇಕು, ಯಾವುದೇ ಪಕ್ಷ ಇರ್ಲಿ. ಅಂಡ್ ಪಾಪ ಇವರು ಬೆಳ್ತಂಗಡಿದಲ್ಲಿ ಕೊಟ್ಟಿದ್ರಂತೆ, ಧರ್ಮಸ್ಥಳದಲ್ಲೂ ಕೊಟ್ಟಿದ್ರಂತೆ, ಧರ್ಮಸ್ಥಳದವ್ರು ರೆಸ್ಪಾಂಡ್ ಮಾಡಿದ್ದಾರೆ ಸ್ಟೇಷನ್ ಅವರು. ಬಟ್ ಬೆಳ್ತಂಗಡಿಯವ್ರವ್ರು ಮಾಡಲ್ಲ ಬಿಡಿ, ಅದು ಸರ್ವೇ ಸಾಮಾನ್ಯ, ನಮಗೂ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಅದ್ ಬಿಟ್ಟಾಕಿ ಅವನು ಇದ್ದೂನು ಇಲ್ದಿದ್ದಂಗೆ. ಇದು ಎಲ್ಲಾರು ನೋಡಿರ್ತೀರ ಟಿವಿದಲ್ಲಿ ನಿರಂತರವಾಗಿ ಸುದ್ದಿ ಆಗಿದ್ದಂತ ವಿಚಾರ, ಧರ್ಮಸ್ಥಳದ ಆಕಾಂಕ್ಷ ಪಂಜಾಬ್ ಅಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ನಿರಂತರ ಸುದ್ದಿ ಆಗಿರುತ್ತೆ. ಅದೇ ಆಕಾಂಕ್ಷಳ ಸಮಾಧಿ ಜಾಗ ಇದು. ಅಂಡ್ ನಮ್ಮ soujanya ಪರ ಹೋರಾಟಗಾರರಾದಂತ ಮಹೇಶ್ ಶೆಟ್ಟಿ ಅಣ್ಣ ಸಹ ಒಂದು ವಿಡಿಯೋದಲ್ಲಿ ನಾನು ನೋಡಿರ್ತೀನಿ, ಅವ್ರು ಬಂದು ಇಲ್ಲೆಲ್ಲ ನಿಂತ್ಕೊಂಡು ಇವರೆಲ್ಲ ಬಂದಿದ್ರಲ್ಲ ಸರ್, ಎಲ್ಲ ಬಂದು ಮಣ್ ಮಾಡ್.
ಹೌದು ಹೌದು ಹೌದು.
ಹೌದು, ಇದು ಬಾಡಿ ಯಾಕೆ ಮಣ್ ಮಾಡಿದ್ರು, ಯಾಕೆ ಸುಟ್ಟಿಲ್ಲ?
ಅಂದ್ರೆ ನಮಗೆ ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದ್ದು ನಮಗೆ ಅಷ್ಟು ಗ್ಯಾರಂಟಿ ಇಲ್ಲ. ಏನಾದ್ರೂ ರೀ ಓಪನ್ ಮಾಡ್ಬೇಕಿದ್ರೆ.
ಓಕೆ ಓಕೆ, ಸೊ ನಿಮ್ ಸಂಪ್ರದಾಯ ಪ್ರಕಾರ ಅದ್ ಸುಡ್ಲೇಬೇಕು ಅಲ್ವಾ?
ಹೌದು. ಹೌದಂದ್ರೆ ತಂದೆ ತಾಯಿ ಅವರು ಇರುವಾಗ ಸುಡ್ಲಿಕ್ಕಿಲ್ಲ, ಚಿಕ್ಕ ಮಕ್ಕಳಲ್ವಾ.
ಹ್ಮ್ ಹ್ಮ್
ಆದ ಕಾರಣ ಮತ್ತೆ ಇದಕ್ಕೆ ಇದು ಮಾಡಿ ನಾವು ಇದು ಮಾಡಿದ್ದು.
ಅಂದ್ರೆ ನಿಮಗೆ ಅಲ್ಲಿ ತನಿಖೆ ಮಾಡಿರೋದ್ರ ಮೇಲೆ ನಂಬಿಕೆ ಇಲ್ಲ, ಯಾವುದೇ ಕಾರಣಕ್ಕೂ ಈ ಕೇಸ್ ಮುಚ್ಚಾಕ್ಬೋದು, ಅದಕ್ಕೋಸ್ಕರ ಮಣ್ ಮಾಡ್ಬೇಕು ಅಂತ ಹೇಳಿ ಮಣ್ ಮಾಡಿರೋದು.
ಇಲ್ಲ. ಹೌದು.
ಇದೇ ಆಕಾಂಕ್ಷಳ ಒಂದು ಸಮಾಧಿ ಜಾಗ, ಇಲ್ಲೇ ಮಣ್ ಮಾಡಿರುವಂತದ್ದು. ಧರ್ಮಸ್ಥಳದ ಆಕಾಂಕ್ಷ ಏನ್ ಎಲ್ಲಾರು ನಾವು ನೋಡಿದ್ರಿ, ಪಂಜಾಬ್ ಅಲ್ಲಿ ಸಾವನ್ನಪ್ಪಿದ್ದಾರಂತ. ಸ್ಪೈಸ್ ಜೆಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ಲಂತ ಇಂಜಿನಿಯರಿಂಗ್ ಆಗಿ. ಒಳ್ಳೆ ವಿದ್ಯಾರ್ಥಿನಿ, ವಿದ್ಯಾಭ್ಯಾಸಕ್ಕಂತ ಪಂಜಾಬ್ಗೆ ಹೋಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಿದ್ದಂತ ವಿದ್ಯಾರ್ಥಿನಿ, ಒಬ್ಳೆ ಹೆಣ್ಮಗ್ಳು ಮನೆಗ್ ಬಂದಿಲ್ಲ. ಸೊ ಹೆಣವಾಗಿ ಮನೆಗ್ ಬಂದಿದ್ದಾಳೆ. ಈ ತರ ಧರ್ಮಸ್ಥಳದಲ್ಲೇ ಅಲ್ಲ, ಯಾವುದೇ ಜಿಲ್ಲೆಯಲ್ಲಿ, ಯಾವುದೇ ಗ್ರಾಮದಲ್ಲಿ, ಯಾವುದೇ ಊರಿನ ಹೆಣ್ಣು ಮಕ್ಕಳಿಗೆ ಈ ರೀತಿ ಆದಂತ ಸಾವು ಯಾರಿಗೂ ಬರಬಾರ್ದು. ಅಂಡ್ ನಮ್ಮ ಎಚ್ಚರಿಕೆನೂ ಸಹ, ಜವಾಬ್ದಾರಿ ನಮ್ದು ಸಹ ಜಾಸ್ತಿ ಆಗಿರುತ್ತೆ. ಹೆಣ್ಮಕ್ಳಾದವರು ನಾವ್ ಯಾವ್ದೋ ರಾಜ್ಯಕ್ಕೆ ಓದಕ್ ಹೋಗಿದ್ದೀರಿ, ಎಲ್ಲೋ ನಮ್ಮ ಅಪ್ಪ ಅಮ್ಮ ನಮ್ಮ ಹೊರಗಡೆ ಕಳ್ಸಿದ್ದಾರೆ ಅಂದ್ರೆ ನಮ್ಮ ಮೇಲೇನು ಸಹ ಕಣ್ಣು ತುಂಬಾ ಎಚ್ಚರವಾಗಿರ್ಬೇಕು. ಅಂಡ್ ಪೋಷಕರು ಸಹ ನಿರಂತರ ಮಕ್ಳು ಏನ್ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇಲ್ಲ ಅನ್ನೋಂಥದ್ದು ಸಹ ಗಮನ ಹರಿಸ್ಬೇಕು. ಯಾಕಂದ್ರೆ ನಾವು ಹೋಗಿರ್ತೀವಿ ವಿದ್ಯಾಭ್ಯಾಸಕ್ಕೆ, ಕೆಲ್ಸಕ್ಕಂತ, ನಮ್ಮ ನಡವಳಿಕೆಗೆ ಇವಾಗ ನೋಡಿ ಇವ್ರನ್ನ ಕೇಳಿದ್ರೆ ನಮಗ್ ಗೊತ್ತಿಲ್ಲ ಏನಾಯ್ತು ಅಂತ ಅಂತಾರೆ. ಅಲ್ಲಿ ಏನ್ ನಡೆದಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾವ್ ಪೋಷಕರಾದವರು ಮಕ್ಳು ಏನ್ ಮಾಡ್ತಾ ಇದಾರೆ, ಅವ್ರ ಆಕ್ಟಿವಿಟೀಸ್ ಏನು, ಏನ್ ನಡೀತಾ ಇದೆ ಅನ್ನೋಂಥ ತಿಳ್ಕೊಬೇಕು. ಯಾವಾಗಿದು ಅಂದ್ರೆ ಮಕ್ಕಳ ಹತ್ರ ಯಾವಾಗ ಪೋಷಕರು ಫ್ರೆಂಡ್ಲಿ ಆಗಿ ಮೂವ್ ಆಗ್ತಾರೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇಂದ ಕೆಲವೊಂದು ಹಾಳಾಗೋಗಿದೆ ಬಿಡಿ, ಪೇರೆಂಟ್ಸ್ಗೂ ಮಕ್ಕಳಿಗೆ ಕಾಂಟ್ಯಾಕ್ಟ್ಸ್ ಕಡಿಮೆ ಆಗಿದೆ, ಪೇರೆಂಟ್ಸ್ ಮಕ್ಕಳ ಕಾಂಟ್ಯಾಕ್ಟ್ಸ್ ಕಡಿಮೆ ಆಗಿದೆ, ಬಾಂಧವ್ಯ ಕಡಿಮೆ ಆಗಿದೆ, ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗಿದೆ.
ಹೌದೌದು.
ನೋಡಿ ಇವತ್ತು ಇವರೆಲ್ಲಾರು ಏನಾಯ್ತು ಅಂತ ಹೇಳಿ ಒದ್ಲಾಡ್ತಾ ಇದಾರೆ. ಏನೋ ನಮ್ ರಾಜ್ಯನ, ನಮ್ಮ ಜಿಲ್ಲೆನ, ನಮ್ಮ ಊರಲ್ಲ ಏನಾದ್ರೂ ಆದ್ರೆ ತನಿಖೆ ಮಾಡಕ್ಕೆ ಯಾವ್ದೋ ರಾಜ್ಯ ಪಂಜಾಬ್ ಅಲ್ಲಿ ಭಾಷೆ ಕೊರತೆ, ಯಾರು ಇನ್ಫ್ಲೂಯೆನ್ಸ್ ಇಲ್ಲ, ಗೊತ್ತಿಲ್ಲ, ಅವ್ರು ಏನ್ ಹೇಳ್ತಾರೋ ಅದ್ ಕೇಳ್ಬೇಕು. ಪೊಲೀಸ್ ಅಧಿಕಾರಿ ಮುಂದೆ ಅವ್ನ್ ಪ್ರೊಫೆಸರ್ ಆ ಕಾಲೇಜಿನ ಆಡಳಿತ ಮಂಡಳಿ ಯಾರಿದ್ದಾರೆ, ಏನ್ ಪಂಜಾಬ್ ಅಲ್ಲಿ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಅಂತ ಇದೆ, ತುಂಬಾ 3,500 ಎಕರೆದಲ್ಲಿ ದೊಡ್ಡದಾಗಿ ಕಟ್ಟಿರುವಂತ ಒಂದು ಕಾಲೇಜಲ್ಲಿ ಅವನು ಈ ತರ ಒಂದು ಇನ್ಸಿಡೆಂಟ್ ಆದಾಗ ಕಂಪ್ಲೇಂಟ್ ಆಗಕ್ ಮುಂಚೆನೆ, FIR ಆಗಕ್ ಮುಂಚೆನೆ ಆಡಳಿತ ಮಂಡಳಿಯ ಮೆಂಬರ್ ಹಾಗೆ ಒಂದು ಪ್ರೊಫೆಸರ್ ಯಾರಿದ್ದಾನೆ ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತಿದ್ರಂತೆ. ಕಾಲ್ ಮೇಲೆ ಕಾಲ್ ಹಾಕಿ ಕೂತ್ಕೊಳ್ತಾನಂತೆ ಇನ್ಸ್ಪೆಕ್ಟರ್ ಮುಂದೆ. ಹಾಗಾದ್ರೆ ಇನ್ಸ್ಪೆಕ್ಟರ್ ಮುಂದೆ ಕಾಲ್ ಮೇಲೆ ಕಾಲ್ ಹಾಕಿ ಕೂತ್ಕೊಳ್ತಾನೆ ಆಡಳಿತ ಮಂಡಳಿ ಅಂದ್ರೆ ಇಲ್ಲಿ ಬಡವರ ನ್ಯಾಯನ ಇಲ್ಲ ಕಾಲ್ ಮೇಲೆ ಕಾಲ್ ಹಾಕಿರುವಂತ ರೊಕ್ಕ ತಗೊಂಡು ಏನಾದ್ರು ಕೇಸ್ ಮುಚ್ಚಾಕುವಂತ ಪ್ಲಾನ? ಪ್ರೊಫೆಸರ್ ಆದವನು ಊರಿಗ್ ಮುಂಚೆ ಹೆಂಡತಿ ಮಕ್ಕಳ ಜೊತೆ ಸ್ಟೇಷನ್ ಹತ್ರ ಹೋಗಿ ಇವ್ರ ಕಾಲ್ ಕಾಲು ಪೋಷಕರ, ಆಕಾಂಕ್ಷಳ ಪೋಷಕರ ಕಾಲ್ ಕಾಲ್ ಹಿಡ್ಕೊಳ್ಳುವಂತ ಕೆಲಸ ಮಾಡಿದ್ರಂತೆ, ನಮ್ದೇನು ತಪ್ಪಿಲ್ಲ ಅಂದ್ರೆ. ಕಂಪ್ಲೇಂಟ್ ಆಗಕ್ ಮುಂಚೆನೆ ಇದು ಯಾಕೆ ನಡೀತು? ಹಾಗಾದ್ರೆ ಡೆಫಿನೆಟ್ಲಿ ಅವ್ರ ಪ್ರೊಫೆಸರ್ ಅವರು ಅವ್ರ ಹೆಂಡತಿ ಮಕ್ಳು ಕಾಲ್ ಕಾಲ್ ಹಿಡ್ಕೊಂಡಿದಾರೆ ಅಂದ್ರೆ ಅವ್ರದೇ ಏನೋ ತಪ್ಪಿದೆ, ಇದು ಅನುಮಾನ ಇದೆ, ಖಂಡಿತವಾಗ್ಲೂ ಅವ್ರು ಏನೋ ಮಾಡಿದಾರೆ ಅನ್ನೋದು ಎದ್ದು ಕಾಣುತ್ತೆ. ರಾಜ್ಯ ಯಾವ್ದೇ ಇರ್ಲಿ, ನಮ್ಮ ಆಕಾಂಕ್ಷಕ್ಕೆ, ನಮ್ಮ ಧರ್ಮಸ್ಥಳದ ಆಕಾಂಕ್ಷ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲೇಬೇಕು. ಅದಕ್ಕೋಸ್ಕರ ನಮ್ಮ ಹೋರಾಟ ಇವ್ರ ಜೊತೆ ಯಾವಾಗೂ ನಿರಂತರವಾಗಿ ಇದ್ದೇ ಇರುತ್ತೆ. ಏನೇ ಇರ್ಲಿ ಸರ್, ನಾವು soujanya ಪರ ಹೋರಾಟಗಾರರು, ನಾವು ಪ್ರತಿಯೊಬ್ರು ಹೆಣ್ಣು ಮಕ್ಕಳಿಗೆ ಏನೇ ಈ ತರ ಅನ್ಯಾಯ ಆಗ್ಬಾರ್ದು ಸರ್. ಹಾಗಿದೆ, ಇದಕ್ಕೆ ಏನ್ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಹುಡುಗಿಗೆ ಆತ್ಮಕ್ ಶಾಂತಿ ಸಿಗ್ಬೇಕು, ನಾವೆಲ್ಲರೂ ಜೊತೆಲಿ ನಿಂತಿರ್ತೀರಿ. ಹೋಗ್ ಭೇಟಿಯಾಗಿ ಸಿದ್ದರಾಮಯ್ಯ ಅವ್ರನ್ನು ಭೇಟಿ ಮಾಡಿ, DK ಅವ್ರನ್ನು ಭೇಟಿ ಮಾಡಿ, ಹೇಳಿ ಆಕಾಂಕ್ಷ ಅವ್ರ ಮಮ್ಮಿಗೂ ಹೇಳಿ, ಎಲ್ಲಾರು ಹೋಗಿ ಭೇಟಿ ಮಾಡಿ, ನಾವು ಸಹ ನಿರಂತರವಾಗಿ ನಿಮ್ ಜೊತೆ ನಿಂತಿರ್ತೀರಿ.
ನೀವು ಯಾವಾಗ ಅಲ್ಲಿ ಹೋಗ್ಲಿಕ್ಕೆ?
ಪಂಜಾಬಿಗೆ 10 ತಾರೀಕಿಗೆ, ಪಂಜಾಬ್ ಡೆಲ್ಲಿಗೆ ಹೋಗಿ ಅಲ್ಲಿಂದ ಪಂಜಾಬ್.
ಹ್ಮ್. ಹ್ಮ್ ಹ್ಮ್ ಅವತ್ತು ಇದು ಕೊಡ್ತೀನಂತ.
ಅವತ್ತು ಅಲ್ಲಿ SP ಅನ್ನು ಭೇಟಿ ಮಾಡ್ಲಿಕ್ಕೆ ಇದ್ದಾರಂತೆ.
ಹ್ಮ್.
ಮತ್ತೆ ಮರುದಿನ ಡೆಲ್ಲಿ ಬಂದಲ್ಲಿ ಅವಳದ್ದು ಡೆತ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟು ರೂಮ್ ಖಾಲಿ ಮಾಡ್ಲಿಕ್ಕಿದೆ.
ಹ್ಮ್.
ಮತ್ತೆ
ಇನ್ನು ರೂಮ್ ಖಾಲಿ ಮಾಡಿಲ್ಲ, ಅವಳು ಇದ್ದಿದ್ ರೂಮು.
ಅದು ಡೆತ್ ಸರ್ಟಿಫಿಕೇಟ್ ಕೊಡದೆ ರೂಮ್ ಖಾಲಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದ ಕಾರಣ ಅದು ಕೊಟ್ಟು ಆಮೇಲೆ ರೂಮ್ ಖಾಲಿ ಮಾಡುದು.
ಓಕೆ.
ಮತ್ತೆ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡ್ಲಿಕ್ಕೆ ಇದ್ದಾರಂತೆ. ರಾಷ್ಟ್ರಪತಿಯನ್ನು ಭೇಟಿ ಮಾಡ್ಬೇಕು ಅಂತ ಇದ್ದಾರೆ, ಸಿಕ್ಕಿದ್ರೆ ಭೇಟಿ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಭೇಟಿ ಮಾಡಿಲ್ಲ ಅಂದ್ರೂ ಪತ್ರ ಹಾಕುವಂತ ಅವಕಾಶ ಇರುತ್ತೆ, ಪತ್ರ ಹಾಕಿ.
ಪತ್ರ ಹಾಕ್ತಾರೆ, ಇಲ್ಲಾಂದ್ರೆ ಪತ್ರ ಹಾಕ್ತಾರೆ. ನಮ್ಮ ಮುಖ ಮುಖ ಭೇಟಿ ಸಿಕ್ಕಿಲ್ಲಾದ್ರೆ ಪತ್ರ ಹಾಕ್ತಾರೆ ಅಂತ ಹೇಳಿದ್ದಾರೆ.
ಕಾನೂನು ಇರೋದು ನಮ್ಮಂತ ಸಾಮಾನ್ಯ ಜನರಿಗೆ ನಾವು ಉಪಯೋಗಿಸ್ಕೊಳ್ಬೇಕು.
ಹೌದು,
ನೋಡಿ, ಆವಾಗ ಉಪಯೋಗಿಸ್ಕೊಂಡ್ ಕರೆಕ್ಟ್ ಆಗಿ ಬಂದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಸಾವುಗಳಿಗೆ ನ್ಯಾಯ ಸಿಗೋದು. ಕಾನೂನು ದುರುಪಯೋಗ ಆಗ್ತಾ ಇದೆ ಹೊರತು.
ಅವರು ಅಲ್ಲಿಯವರೇ ಎಲ್ಲುವ ತನಕ ಅದರ ಮುಂದೆ ಅಲ್ಲಿ ನಡೀತಾ ಇದೆ, ಬೇಕಾದಷ್ಟು ಆಗ್ತಾ ಉಂಟು. ಯಾರು ಇದನ್ನ ಎಲ್ಲ ಮುಚ್ಚಿ ಹಾಕ್ತಾ ಇದ್ದಾರೆ ಅಂತ ಹೇಳೋದಷ್ಟೇ.
ನಾವಿದೀರಿ.
ನಮಗೆ ಅಲ್ಲಿಂದ ಬಂದ ಆಂಬುಲೆನ್ಸ್ನವರು ಅತ್ತಿಗೆಯಲ್ಲಿ ಹೇಳಿದ, ಅಣ್ಣನವರಲ್ಲಿ ಹೇಳಿದ್ದಾರೆ ಅಂತ, ನಮ್ಮ ಊರಿನವರನ್ನು ಯಾರನ್ನು ಅಲ್ಲಿ ಹಾಕುದಿಲ್ಲ, ಅಲ್ಲಿ ನಿಂತದೆ ಕೆಲಸ ಆಗ್ತದೆ ಅಂತ ಅವರಲ್ಲಿ ಹೇಳಿದ್ದಾರೆ.
ಆ ಕಾಲೇಜಿಗೆ ಆ ಊರವ್ರು ಯಾರು ಸೇರಲ್ಲ, ಬೇರೆ ಅವ್ರು ಬಂದ್ ಸೇರೋದು, ಅದೇ ಈ ತರ ಹಾಳ್ ಮಾಡಿ ಸಾಯಿಸೋದಕ್ಕೆ.
ಆ ಊರಿನವರು. ಹೌದು ಹೌದು
ಸೊ ಹಾಗಾದ್ರೆ ನಿಮ್ಗೆ ಅನುಮಾನ ಇರುತ್ತಲ್ವ, ಇನ್ನು ಎಷ್ಟ್ ಜನ ಈ ತರ ಆಗಿರ್ಬೋದು ಅಂತ ಹೇಳಿ.
ಹೌದು ಹೌದು.
ಡೆಫಿನೆಟ್ಲಿ ನಾನು ಒಂದ್ ಹೇಳೋದು ಎಲ್ಲಾರ್ಗುನು, ನಿಮ್ಮ ಮನೆ ಮಕ್ಳು, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಕಾಪಾಡುವ ಜವಾಬ್ದಾರಿ ಪೋಷಕರದಾಗಿರುತ್ತೆ. ಯಾವ್ದೋ ರಾಜ್ಯಕ್ಕೆ ಓದ್ಸಕ್ ಕಳ್ಸೋ ಬದಲು ನಮ್ಮ ರಾಜ್ಯದಲ್ಲೇ ಓದ್ಸಿ ಸೇಫ್ ಆಗು ಇರ್ತಾರೆ. ಏನೇ ಬರ್ಲಿ ನಮ್ಮ ರಾಜ್ಯದಲ್ಲಿ ಫೈಟ್ ಮಾಡ್ಬೋದು. ಹೊರ ರಾಜ್ಯದಲ್ಲಿ ಆಗಿರೋದಕ್ಕೆ ಇವಾಗ ಇವ್ರು ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂತಂದ್ರೆ, ಎಷ್ಟು ಗೋಳಾಡ್ತಾ ಇದಾರೆ ಅಂದ್ರೆ, ಯಾವ್ದೇ ಇನ್ಫ್ಲೂಯೆನ್ಸ್ ಇಲ್ಲ, ಆದ್ರೇನು ಅವರು ಇವ್ರಿಗೆ ಪತ್ರ ಹಾಕೊಂಡು ಎನಿ how ನಮ್ಮ ಆಕಾಂಕ್ಷಕ್ಕೆ ನ್ಯಾಯ ಸಿಗ್ಲಿ. ನಾವು ಟೀಮ್ ಜಸ್ಟಿಸ್ ಫಾರ್ soujanya ಯಾವಾಗೂನು ಪ್ರತಿ ದಿವ್ಸ ಪ್ರತಿ ಹೆಣ್ಣು ಮಕ್ಕಳಿಗೆ ಎಲ್ಲೆಲ್ಲ ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರ, ಕೊಲೆ ಆಗತ್ತೆ, ನಾವಿದ್ದೇ ಇರ್ತೀರಿ. ಮಹೇಶ್ ಅಣ್ಣ ಆಗ್ಲಿ, ಗಿರೀಶ್ ಸರ್ ಆಗ್ಲಿ, ನಾವಾಗ್ಲಿ ಪ್ರತಿಯೊಬ್ರು ಜೊತೆಯಾಗಿ ನಿಂತಿರ್ತೀರಿ ಅಂತ ಹೇಳ್ತೀನಿ. Justice for Soujanya, justice for Akanksha.